ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರ ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ಘಟಕ ಒಂದು ಘಟಕ ಒಂದರಲ್ಲಿರುವಂತಹ ವಿಚಾರಗಳ ಬಗ್ಗೆ ಅಭ್ಯಾಸವನ್ನು ಮಾಡುವ. ಇದರಲ್ಲಿ ಸಮಾಜಶಾಸ್ತ್ರದ ವ್ಯಾಖ್ಯೆ, ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯ ಹಾಗೆ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಮೊದಲಿಗೆ ಸಮಾಜಶಾಸ್ತ್ರ ಅಂದರೆ ಏನು? ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟ್ರವರು ಸಮಾಜಶಾಸ್ತ್ರದ ಬಗ್ಗೆ ಅನೇಕ ವಿಚಾರಗಳನ್ನು ನಮಗೆ ತಿಳಿಸಿದ್ದಾರೆ. ಸಮಾಜ ಎನ್ನುವಂಥದ್ದು ನಮ್ಮ ಸುತ್ತಮುತ್ತಲಿನ ಪ್ರದೇಶವೇ ಸಮಾಜ ಆಗಿರ್ತದೆ. ಸಮಾಜದ ಸದಸ್ಯನಾಗಿ, ಸಂಸ್ಕೃತಿಯ ಪಾಲುದಾರ ಹಾಗೂ ಭಾಗವಹಿಸುವಿಕೆಯ ವ್ಯಕ್ತಿಯಾಗಿ ಮಾನವನನ್ನು ಅರ್ಥ ಮಾಡಿಕೊಳ್ಳಲು ಸಮಾಜಶಾಸ್ತ್ರದ ಅಧ್ಯಯನ ನಮಗೆ ಅತ್ಯವಶ್ಯಕವಾಗಿರುವಂಥದ್ದು. ಅಂದರೆ ಸಮಾಜವಿಲ್ಲದೆ ಮಾನವನ ಬದುಕು ಬದುಕು ಒಂದು ಬದುಕಬೇಕು, ಹಾಗೆ ಅಲ್ಲಿ ಬೆಳೆಯಬೇಕು ಎನ್ನುವಂಥದ್ದಿದ್ದಾಗ ಅದು ಸಮಾಜದಿಂದ. ಸಮಾಜವಿಲ್ಲದೆ ಮಾನವ ಬದುಕಲಾರ ಮತ್ತು ಬೆಳೆಯಲಾರ ಅಂತ ಹೇಳ್ಬೋದು. ಬಹಳ ಹಿಂದೆ ಅರಿಸ್ಟಾಟಲ್ ಅವರು ಮಾನವನ ಒಂದು ಸಾಮಾಜಿಕ ಜೀವಿ ಎಂದು ವ್ಯಾಖ್ಯಾನವನ್ನು ಮಾಡಿ ಈ ವಾಸ್ತವಾಂಶವನ್ನು ಮನಗಂಡಿದ್ದಾರೆ. ಸಾಮಾನ್ಯ ಜೀವನವನ್ನು ಯಾವ ವ್ಯಕ್ತಿ ಹಂಚಿಕೊಳ್ಳಲಿಕ್ಕಾಗುವುದಿಲ್ಲವೋ ಅಂತಹ ವ್ಯಕ್ತಿ ದೇವನಾಗಿರಬೇಕು ಇಲ್ಲವೇ ಮೃಗವಾಗಿರಬೇಕೆಂಬುದು ಹೇಳಿದ್ದಾರೆ. ಈ ಒಂದು ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳಿಸಿ ಅಥವಾ ಸಮಾಜಶಾಸ್ತ್ರ ಅಂದರೆ ಏನು ಅದರ ವ್ಯಾಖ್ಯೆಯನ್ನು ತಿಳಿಸಿ ಅಂತ ಐದು ಅಂಕಕ್ಕೆ ಕೇಳ್ತಾರೆ. ಆವಾಗ ನಾವು ಒಂದು ಎರಡು ಮೂರು ವ್ಯಾಖ್ಯೆಗಳನ್ನು ಓದ್ಕೊಳ್ಬೇಕು. ಮೂರು ಎರಡು ಮೂರು ವ್ಯಾಖ್ಯೆಗಳನ್ನು ಓದಿ ಬರಿಬೇಕಾಗ್ತದೆ. ಮೊದಲಿಗೆ ಸ್ವಲ್ಪ ಪೀಠಿಕೆಯನ್ನು ಬರೀರಿ, ನಂತರ ಸಮಾಜಶಾಸ್ತ್ರದ ಅರ್ಥವನ್ನು ಬರೀರಿ, ನಂತರ ವ್ಯಾಖ್ಯೆಯನ್ನು ಬರೀರಿ. ಇಲ್ಲಿ ಅನೇಕ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ನಿಮಗೆ ಯಾವುದು ತುಂಬಾ ಸುಲಭ ಅಂತ ಅನಿಸ್ತದೆ ಆ ಒಂದು ವ್ಯಾಖ್ಯೆಯನ್ನೇ ಸರಿಯಾಗಿ ಕಲ್ತ್ಕೊಳ್ಳಿ. ಇಲ್ಲಿ ಮೊದಲಿಗೆ ನಾವು ಜಾನ್ ಎಫ್ ಕ್ಯೂಬರ್ ಅವರ ತಿಳ್ಕೊಳ್ಳೋ. ಜಾನ್ ಎಫ್ ಕ್ಯೂಬರ್ ಏನು ಹೇಳ್ತಾರೆ? ಜಾನ್ ಎಫ್ ಕ್ಯೂಬರ್ ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಮಾನವ ಸಂಬಂಧಗಳಿಗೆ ಸಂಬಂಧಪಟ್ಟ ಮಾನವನ ಸಂಬಂಧಗಳಿಗೆ ಸಂಬಂಧಪಟ್ಟ ವೈಜ್ಞಾನಿಕ ಜ್ಞಾನ ಸಂಚಯ ಎಂಬುದಾಗಿ ಅರ್ಥೈಸುತ್ತಾರೆ. ವೈಜ್ಞಾನಿಕ ಜ್ಞಾನ ಸಂಪದ ಎಂಬುದಾಗಿ ಅರ್ಥೈಸುತ್ತಾರೆ. ಜಾನ್ ಎಫ್ ಕ್ಯೂಬರ್ ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಮಾನವ ಸಂಬಂಧಗಳಿಗೆ ಸಂಬಂಧಪಟ್ಟ ಮಾನವ ಸಂಬಂಧಗಳಿಗೆ ಸಂಬಂಧಪಟ್ಟ ವೈಜ್ಞಾನಿಕ ಜ್ಞಾನ ಸಂಚಯ ವೈಜ್ಞಾನಿಕ ಜ್ಞಾನ ಸಂಚಯ ಎಂದು ಅರ್ಥೈಸುತ್ತಾರೆ. ಇನ್ನು ಮೇಯರ್ ವೀನ್ಬರ್ಗ್ ಮತ್ತು ಆಸ್ಕರ್ ಅವರ ಪ್ರಕಾರ ಮೇಯರ್ ವೀನ್ಬರ್ಗ್ ಮತ್ತು ಆಸ್ಕರ್ ಅವರ ಪ್ರಕಾರ ಸಮಾಜದ ಮೂಲಭೂತ ರಚನೆಯನ್ನು ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ. ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ ಅಂತ ಹೇಳಿ ಮೇಯರ್ ವೀನ್ಬರ್ಗ್ ಅವರು ಹೇಳಿದ್ದಾರೆ. ಇನ್ನು ಎಡ್ವರ್ಡ್ ಆಲ್ವರ್ಸ್ ರಾಸ್ನವರ ಪ್ರಕಾರ ಎಡ್ವರ್ಡ್ ಆಲ್ಸ್ವರ್ತ್ ರಾಸ್ ಅವರ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಸಾಮಾಜಿಕ ಘಟನಾವಳಿಗಳ ವಿಜ್ಞಾನ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳಿದ್ದಾರೆ. ಇನ್ನು ಅನೇಕ ಸಮಾಜಶಾಸ್ತ್ರಜ್ಞರು ಹೇಳಿದ್ದಾರೆ. ಅದರಲ್ಲಿ ಕೆಲವೊಂದು ಸಣ್ಣದನ್ನೆಲ್ಲ ತಿಳ್ಕೊಳ್ಳುವ. ಮಾನವನ ಸಂಬಂಧಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ನಾಲ್ಕನೇದು ಮಾನವ ಸಂಬಂಧಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳಿ ಫ್ರಾನ್ಸಿಸ್ ಎಸ್ವರ್ತ್ ಮೆರಿಲ್ ಮತ್ತು ಎಚ್ ವೆಂಟ್ವರ್ತ್ ಎಲ್ಡಿಚ್ ಅವರು ಹೇಳಿದ್ದಾರೆ. ಇನ್ನು ಸಮೂಹಗಳಲ್ಲಿನ ಮಾನವರ ನಡವಳಿಕೆಯನ್ನು ಅಭ್ಯಸಿಸುವುದೇ ಸಮೂಹದಲ್ಲಿರುವವರ ಮಾನವರ ನಡವಳಿಕೆಗಳನ್ನು ಅಭ್ಯಸಿಸುವುದೇ ಸಮಾಜಶಾಸ್ತ್ರ ಅಂತ ಕಿಂಬಾಲ್ ಯಂಗ್ ಅವರು ಹೇಳಿದ್ದಾರೆ. ಕಿಂಬಾಲ್ ಯಂಗ್. ಸಾಮೂಹಿಕ ನಡವಳಿಕೆಯ ವಿಜ್ಞಾನವೇ ಸಮಾಜಶಾಸ್ತ್ರ. ಸಾಮೂಹಿಕ ನಡವಳಿಕೆಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ರಾಬರ್ಟ್ ಇ ಪಾರ್ಕ್ ಅವರು ಹೇಳಿದ್ದಾರೆ. ಸಾಮಾಜಿಕ ನಡಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ರಾಬರ್ಟ್ ಇ ಪಾರ್ಕ್ ಅವರು ಹೇಳಿದ್ದಾರೆ. ಇದೆಲ್ಲ ಕೂಡ ವ್ಯಾಖ್ಯೆಗಳಲ್ಲಿ ಬರ್ತದೆ. ವ್ಯಾಖ್ಯೆ ಅಂತ ಬಂದಾಗ ಅದನ್ನು ಕೂಡ ಒಂದು ಪ್ರಶ್ನೆಯಾಗಿ ಕೇಳಿದ್ದಾರೆ, ಸಮಾಜಶಾಸ್ತ್ರದ ವ್ಯಾಖ್ಯೆಗಳನ್ನು ತಿಳಿಸಿ ಅಂತ. ಆವಾಗ ನಾವು ಐದು ಅಂಕ ಅಂತ ಬಂದಾಗ ನಮಗೆ ಐದು ವ್ಯಾಖ್ಯೆಗಳು ನೆನಪಲ್ಲಿರಬೇಕು, ಅದನ್ನು ಬರಿತಾ ಹೋಗಬೇಕು. ಮೊದಲಿಗೆ ಸ್ವಲ್ಪ ಪೀಠಿಕೆ ಬರೆದು ನಂತರ ಸಮಾಜಶಾಸ್ತ್ರದ ಅರ್ಥವನ್ನು ಬರೆದು ನಂತರ ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ಬರಿಬೇಕು. ಆದ್ದರಿಂದ ಈ ವ್ಯಾಖ್ಯೆಗಳನ್ನು ಸ್ಕಿಪ್ ಮಾಡಬೇಡಿ, ಸರಿಯಾಗಿ ಕಲ್ತ್ಕೊಳ್ಳಿ. ಒಂದು ಐದು ಕಮ್ಮಿ ಅಂತ ಹೇಳಿದರೆ ಒಂದು ಐದು ವ್ಯಾಖ್ಯೆಗಳನ್ನಾದರೂ ಕಲ್ತುಕೊಳ್ಳಿ. ನಂತರ ನಿಮಗೆ ನೆನಪಿಗೆ ಬರ್ತದೆ ಅಥವಾ ಈಸಿ ಇದೆ ಅಂತ ಇರುವಂತಹ ವ್ಯಾಖ್ಯೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಸಾಮಾಜಿಕ ಸಂಬಂಧಗಳ ಬಲೆಯನ್ನು ಕುರಿತಾದದ್ದೇ ಸಮಾಜಶಾಸ್ತ್ರ. ಸಾಮಾಜಿಕ ಸಂಬಂಧಗಳ ಬಲೆಯನ್ನು ಕುರಿತದ್ದೇ ಸಮಾಜಶಾಸ್ತ್ರ, ರಾಬರ್ಟ್ ಮಾರಿಸನ್ ಮ್ಯಾಕೈವರ್ ಅವರ ಪ್ರಕಾರ. ಇನ್ನು ಸಮಾಜಶಾಸ್ತ್ರವನ್ನು ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಎಮಿಲೆ ಡರ್ಕಿಮ್ ಅವರ ಪ್ರಕಾರ ಎಮಿಲೆ ಡರ್ಕಿಮ್ ಅವರ ಪ್ರಕಾರ ಸಂಸ್ಥೆಗಳ ವಿಜ್ಞಾನ ಎಂಬುದಾಗಿ ವ್ಯಾಖ್ಯಾನಿಸಿದ್ದಾರೆ. ಸಂಸ್ಥೆಗಳ ವಿಜ್ಞಾನವೇ ಸಮಾಜಶಾಸ್ತ್ರ, ಸಂಸ್ಥೆಗಳ ವಿಜ್ಞಾನ ಎಂಬುದಾಗಿ ವ್ಯಾಖ್ಯಾನಿಸಿದ್ದಾರೆ ಎಮಿಲೆ ಡರ್ಕಿಮ್ ಅವರ ಪ್ರಕಾರ. ಇಷ್ಟು ನಮ್ಮ ಸಮಾಜಶಾಸ್ತ್ರದ ವ್ಯಾಖ್ಯೆಗಳಲ್ಲಿ ಬರ್ತದೆ. ಇವಿಷ್ಟನ್ನು ಮೊದಲಿಗೆ ತಿಳ್ಕೊಳ್ಳಿ.
ನೀವು ಈ ವ್ಯಾಖ್ಯೆಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ಅದಾದ ನಂತರ ನಾವು ಮುಂದಿನ ವಿಡಿಯೋಕ್ಕೆ ಹೋಗುವ. ಈ ವ್ಯಾಖ್ಯೆಗಳನ್ನು ಬಾಯ್ಪಾಠ ಮಾಡಿ ಆದರೂ ಕಲೀರಿ ಸ್ನೇಹಿತರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸಮಾಜಶಾಸ್ತ್ರದ ವ್ಯಾಖ್ಯೆಗಳನ್ನು ತಿಳಿಸಿ ಅಂತ ಕೇಳಿದಾಗ ನಮಗೆ ಇದು ತುಂಬಾ ಅಗತ್ಯವಾಗಿರ್ತದೆ. ಆದ್ದರಿಂದ ಸಮಾಜಶಾಸ್ತ್ರದ ವ್ಯಾಖ್ಯೆಗಳನ್ನು ಇವತ್ತು ಸರಿಯಾಗಿ ಕಲಿತುಕೊಂಡು, ಎಷ್ಟು ನೀವು ಒಂದು ಐದು ಆರು ಏಳು ವ್ಯಾಖ್ಯೆಗಳನ್ನು ಬರ್ಕೊಳ್ತೀರಿ ಅಂತಂದರೆ ಒಂದು ಏಳು ವ್ಯಾಖ್ಯೆಗಳನ್ನು ಬರೆದು ಅದನ್ನು ಒಂದು ಪಾಯಿಂಟ್ಸ್ ಬುಕ್ ಮಾಡಿ, ಆ ಪಾಯಿಂಟ್ಸ್ ಬುಕ್ಕಲ್ಲಿ ಆರಂಭದಿಂದ ಹಾಕಿ ಸಮಾಜಶಾಸ್ತ್ರದ ವ್ಯಾಖ್ಯೆಗಳು ಅಂತ ಹಾಕಿ, ಅದರಲ್ಲಿ ಒಂದು ಏಳು ಸಮಾಜಶಾಸ್ತ್ರಜ್ಞರು ಹೇಳಿರುವಂತಹ ವ್ಯಾಖ್ಯೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಈಗ ಇದುವೇ ನಾನು ಹೇಳಿರುವಂಥ ವ್ಯಾಖ್ಯೆಗಳೇ ಬೇಕು ಅಂತ ಏನೂ ಇಲ್ಲ. ಅದರಲ್ಲಿ ಅವರು ತುಂಬ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ನಿಮಗೆ ಯಾವುದು ಸುಲಭ ಅಂತ ಅನಿಸ್ತದೆ ಅದನ್ನೇ ಆಯ್ಕೆ ಮಾಡಿಕೊಳ್ಳಿ. ಒಂದು ಸಾಧಾರಣ ಐದು ಅಂಕಕ್ಕೆ ಅಂತ ಬಂದಾಗ ಒಂದು ಏಳು ವ್ಯಾಖ್ಯೆಗಳು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿರಲಿ. ಒಂದೆರಡು ಸಲ ಓದಿದಾಗ ಅದು ಬರ್ತದೆ, ತುಂಬಾ ಸುಲಭ ಇದೆ ಅದು. ಸಾಮಾಜಿಕ ಘಟನಾವಳಿಗಳ ವಿಜ್ಞಾನ ಸಮಾಜಶಾಸ್ತ್ರ, ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದು ಸಮಾಜಶಾಸ್ತ್ರ, ಮಾನವನ ಸಂಬಂಧಗಳಿಗೆ ಸಂಬಂಧಪಟ್ಟದ್ದು ವೈಜ್ಞಾನಿಕ ಜ್ಞಾನ ಸಂಚಯ, ಆಮೇಲೆ ಸಾಮಾಜಿಕ ಪ್ರಕ್ರಿಯೆಗಳ ಅಧ್ಯಯನವೇ ಸಮಾಜಶಾಸ್ತ್ರ. ಈ ರೀತಿಯಾಗಿ ವ್ಯಾಖ್ಯೆಗಳಿರುವುದರಿಂದ ಆ ಒಂದು ಪಾಯಿಂಟ್ಸ್ ಬುಕ್ಕಲ್ಲಿ ಆ ಏಳು ಎಂಟು ವ್ಯಾಖ್ಯೆಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇಲ್ಲಿ ನಿಗ ನಿಮಗೆ ಇದು ಕಾಣ್ತಾ ಇದೆ ಅಂತಂದರೆ ಈ ರೀತಿಯಾಗಿ ಕೂಡ ಗುರುತನ್ನು ಹಾಕ್ಕೊಳ್ಳಿ. ಯಾವುದು ತುಂಬಾ ನಿಮಗೆ ಹತ್ತಿರವಾಗಿರುವಂಥ ಉತ್ತರಗಳು ಅಂತ ಇರ್ತದಲ್ಲ, ಅದನ್ನು ನೀವು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ಇವತ್ತಿಗೆ ಈ ವ್ಯಾಖ್ಯೆಗಳು ಮಾತ್ರ ಸಾಕು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ವ್ಯಾಪ್ತಿಯ ಬಗ್ಗೆ ತಿಳ್ಕೊಳ್ಬೇಕು. ಸಮಾಜಶಾಸ್ತ್ರದ ವ್ಯಾಪ್ತಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸಮಾಜಶಾಸ್ತ್ರದ ವ್ಯಾಪ್ತಿಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.